ಪೂರ್ಣಿಮಾ ಆಯುರ್ವೇದ ವೈದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ರಾಯಚೂರು ಇಂದು ರಾಯಚೂರಿನಲ್ಲಿ ಪೂರ್ಣಿಮಾ ಆಯುರ್ವೇದ ವಿಶ್ವವಿದ್ಯಾಲಯ ಆಸ್ಪತ್ರೆ ಅತ್ಯುತ್ತಮ ಉಳ್ಳ ಎಲ್ಲ ಸೌಕರ್ಯಗಳನ್ನು ಹೊಂದಿದ್ದ ಈ ಭಾಗದ ಎಲ್ಲ ಬಡ ಜನರಿಗೆ ಅತ್ಯುತ್ತಮ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಈ ಆಸ್ಪತ್ರೆಯು ಎಲ್ಲ ರೋಗಿಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ ಈ ಆಸ್ಪತ್ರೆ ಎಂಟು ಬ್ರಾಂಚ್ಗಳಿಂದ ಅನುಕೂಲವಿರುತ್ತದೆ ಎಂದು ಡಾಕ್ಟರ್ ಚಂದ್ರಶೇಖರ್ ರೆಡ್ಡಿ ತಿಳಿಸಿದರು ವರದಿ ಗಾರಲಾದಿನಿ ವೀರನಗೌಡ ಚಂದ್ರಶೇಖರ ರೆಡ್ಡಿ ಕರಮುಡಿ ಪ್ರಿನ್ಸಿಪಾಲ್ ಪೂರ್ಣಿಮಾ ಆಯುರ್ವೇದ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನೆ ಕೇಂದ್ರ ರಾಯಚೂರು ಇವತ್ತು ರಾಯಚೂರಿನಲ್ಲಿ ಪೂರ್ಣಿಮಾ ಆಯುರ್ವೇದ ಮಹಾವಿದ್ಯಾಲಯ ಆಸ್ಪತ್ರೆ ಒಂದು ಅತ್ಯುತ್ತಮ ಸೌಲಭ್ಯಗಳಿರತಕ್ಕಂಥ ಈ ಭಾಗದಲ್ಲಿ ಎಲ್ಲ ಸೌಲಭ್ಯಗಳುಳ್ಳ ಒಂದು ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯಾಗಿ ಕೆಲಸವನ್ನು ಮಾಡ್ತಾ ಇದೆ ಈ ಭಾಗದ ಬಡಜನರಿಗೆ ವಿಶೇಷವಾಗಿ ಜನರಿಗೆ ಒಂದು ಕಡಿಮೆ ದರದಲ್ಲಿ ಅತ್ಯುತ್ತಮವಾದ ಚಿಕಿತ್ಸೆಯನ್ನು ಆಯುರ್ವೇದಿಯ ಚಿಕಿತ್ಸೆಯನ್ನು ನಾವು ನೀಡ್ತಾ ಬರ್ತಾ ಇದ್ದೇವೆ ನಮ್ಮ ಆಸ್ಪತ್ರೆ ಎಲ್ಲ ಸೌಲಭ್ಯ ಎಲ್ಲ ಸೌಲಭ್ಯಗಳನ್ನು ಕೂಡ ಸೊ ಹೊಂದಿರತಕ್ಕಂಥದ್ದು ಇರ್ತದೆ ವಿಶೇಷವಾಗಿ ಎಲ್ಲ ಎಂಟು ಒಂದು ಬ್ರಾಂಚಸ್ ಕೂಡ ವಿಭಾಗಗಳು ಕೂಡ ಒಂದು ತಜ್ಞ ವೈದ್ಯರಿಂದ